ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು TATA Ace Gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು?
ಸರ್?
ಮಾಡಲ್ಲ ಗಾಡಿದು?
ಮಾಡಲ್ಲು 22 ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಲೋ.
ಓನರ್ಶಿಪ್ ಎಷ್ಟೈತನ ಗಾಡಿ?
ಒಂದು ಸ್ವಲ್ಪ ಜೋರ ಮಾತಾಡಿ ಸರ್.
ಸ್ವಲ್ಪ ವಯಸ್ಸು ಪ್ರಾಬ್ಲಮ್ ಐತೆ.
ಹಾಂ.
ಅದಕ್ಕೆ ಸಾರಿ. ಓನರ್ಶಿಪ್ ಎಷ್ಟೈತೆ ಇದೆ ಗಾಡಿ ಇದು?
ಸರ್?
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರು ಎರಡನೇ ಓನರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಇದೆ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಗೋಲ್ಡ್ ಇದು?
ಹಾಂ, TATA Ace Gold petrol.
Gold. Running ಎಷ್ಟಾಗಿದೆ?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗು 21,000 ಸರ್.
ಅಷ್ಟೇನಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂತ್ರಿ ಗಾಡಿ?
ಮಾಡಲ್ 22.
22 ಮಾಡಲು.
ಹಾಂ ಸರ್.
ಓಕೆ, ಲೋನ್ ಇಲ್ಲ ಅಲ್ಲ?
ಸರ್, ಲೋನ್ ಇಲ್ಲ.
ಲೋನ್ ಇಲ್ಲ. ಟೈರ್ಗಳು ಚೆನ್ನಾಗಿದಾವ ಗಾಡಿದು?
ಸರ್?
ಟೈರ್ಸ್ ಚೆನ್ನಾಗಿದಾವ ಗಾಡಿದು?
ಒಂದು ಟೈರ್ ಒಂದೇ ಒಂದು ಒಂದು 70% ಇದೆ ಅಷ್ಟೇ ಸರ್, ಇನ್ನೆಲ್ಲ ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಚಿಕ್ಕನಾಯಕನಹಳ್ಳಿ ಸರ್.
ಚಿಕ್ಕನಾಯಕನಹಳ್ಳಿ.
ತುಮಕೂರು ಡಿಸ್ಟಿಕ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು?
ಸರ್, ಅದೇ ಹೇಳಿದ್ನಲ್ಲ ಸರ್, ಹಾಕಿದ್ನಲ್ಲ ಅಮೌಂಟು 3.50.
3.50. 22 ಮಾಡಲಾ?
ಹಾಂ ಸರ್, 22.
22 ಮಾಡಲು, 3.50. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ?
ಫೈನಲ್ಲು ವ್ಯವಹಾರ ಕುಂತ್ಕೊಂಡಾಗ ಒಂದು 10-20 ಬಿಡ್ಬೋದು ಸರ್, ಅಷ್ಟೇ.
ಒಂದು 10-20 ಸಾವಿರ ಬರ್ತದೆ.
ಅಂದ್ರೆ ಹಾಂ, FC insurance ಇಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇದು ಮಾಡ್ಬೋದು ಅಷ್ಟೇ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.